ಅಂಗನವಾಡಿಗೆ ಶಿಕ್ಷಕಿ ನಿರಂತರ ಗೈರು ಹಾಜರಾಗ್ತಾ ಇದ್ದು, ಈ ಬಗ್ಗೆ ಬೇಸರಗೊಂಡ ಮಕ್ಕಳು, ಪೋಷಕರು ಅಂಗನವಾಡಿಗೆ ಬೀಗ ಜಡಿದ ಘಟನೆ ಮಂಗಳವಾರ ಪಾಲೆಮಾಡಿನಲ್ಲಿ ಜರುಗಿದೆ. ಹೊದ್ದೂರು ಗ್ರಾಮ ಪಂಚಾಯಿತಿಯ ಪಾಲೆಮಾಡಿನಲ್ಲಿರುವ ಅಂಗನವಾಡಿ ಕೇಂದ್ರದ ಶಿಕ್ಷಕಿ ಅಂಗನವಾಡಿಗೆ ಸರಿಯಾಗಿ ಬಾರದೇ ಇರೋದ್ರಿಂದ ಮಕ್ಕಳ ಭವಿಷ್ಯ ಹಾಳಾಗ್ತಾ ಇದೆ. ಮಕ್ಕಳಿಗೆ ಹುಳು ಉಪ್ಪಟೆಗಳಿರುವ, ತಿನ್ನಲು ಯೋಗ್ಯವಲ್ಲದ ಉಪಹಾರವನ್ನು ನೀಡಲಾಗ್ತಾ ಇದೆ ಅಂತ ಪೋಷಕರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿ ಅಂಗನವಾಡಿ ಕೇಂದ್ರದ ಗೇಟಿಗೆ ಬೀಗ ಹಾಕಿ ಈ ಬಗ್ಗೆ ಇತ್ತೀಚೆಗೆ ಗ್ರಾಮ ಪಂಚಾಯಿತಿ ಗ್ರಾಮ ಸಭೆಯಲ್ಲಿ ಶಾಸಕರಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಆದ ಕಾರಣ ಕೂಡಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಯವರ ನಿರ್ಲಕ್ಷ್ಯತನ ಹಾಗೂ ಶಿಕ್ಷಕಿಯ ಬೇಜವಾಬ್ದಾರಿತನ ಆಗಿರೋದ್ರಿಂದ ಕೂಡಲೇ ಇವರನ್ನ ಕರ್ತವ್ಯದಿಂದ ವಜಾಗೊಳಿಸಬೇಕೆಂದು ಗ್ರಾಮ ಪಂಚಾಯಿತಿ ಸದಸ್ಯ ಮಣ್ಣಪ್ಪ ಒತ್ತಾಯಿಸಿದ್ದಾರೆ. KODAGU CHANNEL news, Duggala Sadananda, Napoklu.
ನನ್ನ ಹೆಸರು ಪಾರ್ವತಿ. ಪಾಲೆಮಾಡು ಕನ್ಸೆಮ್ ನಗರದಲ್ಲಿ ವಾಸವಾಗಿದ್ದೇವೆ. ದಿನಾಲು ಫುಡ್ ಬಂದಿದೆ ಅಂತ ಫೋನ್ ಮಾಡಿ ಹೇಳ್ತಾರೆ. ಆವಾಗ ನಾವು ಮನೇಲಿಲ್ಲದೆ ಇರುವಾಗ ಮಾರನೇ ದಿವಸ ಬರ್ತೀವಿ ಅಂತ ಹೇಳುವಾಗ ಮಾರನೇ ದಿವಸ ಬರುವಾಗ ಅಂಗನವಾಡಿ ಓಪನೇ ಇರೋದಿಲ್ಲ. ಫೋನ್ ಮಾಡಿದರೆ ಫೋನು ತೆಗೆಯೋದೇ ಇಲ್ಲ.
ಚೆಕ್ ಮಾಡಿ ಕೊಡಬೇಕು, ಮಗುಗೆ ಕೊಡಬೇಕು.
ಫುಡ್ಡಲ್ಲಿ ಫುಡ್ಡಲ್ಲಿ ಇನ್ಫೆಕ್ಷನ್ ಆಗಿರುತ್ತೆ. ಮಗುಗೆಲ್ಲ ಚೆಕ್ ಮಾಡಿ ಎಲ್ಲ ಕೊಡಬೇಕು. ಒಂದು ತಿಂಗಳು ಕೊಟ್ಟರೆ ಇನ್ನೊಂದು ತಿಂಗಳು ಕೊಡೋದೇ ಇಲ್ಲ. ಎರಡು ಮೂರು ತಿಂಗಳು ಕಳೆದಾದ್ಮೇಲೆ ಎಲ್ಲ ಕೊಡೋದು.
ನನ್ನ ಹೆಸರು ಪುಷ್ಪಾವತಿ. ನಾನು ಹುದ್ದೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷೆ, ಈಗ ಹಾಲಿ ಸದಸ್ಯೆಯಾಗಿದ್ದೇನೆ. ನಾವು ಮೊನ್ನೆ ಕೂಡ ನಾವು ಸುಮಾರು ಎರಡು ಸಾವಿರದ ಎಂಟರಿಂದ ನಮ್ಮಲ್ಲಿ ಅಂಗನವಾಡಿ ನಡ್ಸ್ಕೊಂಡು ಬರ್ತಾ ಇದ್ವಿ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಎರಡು ಸಾವಿರದ ಇಪ್ಪತ್ತರವರೆಗೆ ನಮ್ಮ ಊರವರೇ ಅಂಗನವಾಡಿನ ನಡೆಸ್ತಿದ್ದು. ಮಕ್ಕಳು ಇಲ್ಲಿ ಸುಮಾರು ನಲವತ್ತೈದರಿಂದ ಐವತ್ತು ಮಕ್ಕಳಿದ್ರು. ಆ ಮಕ್ಕಳಿಗೆ ಮತ್ತೆ ಟೀಚರಿಗೆ ನಮ್ಮ ಊರವರೇ ಅವರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮತ್ತೆ ಟೀಚರಿಗೆ ಸ ಅವರಿಗೆ ಗೌರವಧನ ನಮ್ಮ ಊರವರೇ ಕೊಡ್ತಿದ್ರು. ಈಗ ಸರ್ಕಾರದ ಮಟ್ಟಕ್ಕೆ ಬಂದ ನಂತರ ಎರಡು ವರ್ಷದಿಂದ ಸರ್ಕಾರಕ್ಕೆ ಆಯ್ಕೆಯಾಗಿದೆ ಅಂಗನವಾಡಿ, ಜೊತೆಯಲ್ಲಿ ಸರ್ಕಾರದ ಟೀಚರ್ ಕೂಡ ಇದ್ದಾರೆ. ನಾವು ಟೀಚರ್ ಮೇಲೆ ಸುಮಾರು ಸಲ ಹೇಳಿದ್ವಿ. ಸುಮಾರು ನಲವತ್ತೈದು ಮಕ್ಕಳು ಇದ್ದರಿಂದ ಈಗ ಟೀಚರ್ ಬರದ ಕಾರಣ ಮಕ್ಕಳನ್ನೆಲ್ಲ ಅವರು ತೋಟಕ್ಕೆ ಕೆಲಸಕ್ಕೆ ಹೋಗೋ ಕರ್ಕೊಂಡು ಹೋಗ್ತಾರೆ. ಕೆಲವು ಮಕ್ಕಳನ್ನ ಅವರಿಗೆ ಮಕ್ಕಳನ್ನ ನೋಡ್ಕೊಳ್ಳೋಕೆ ಕಷ್ಟ ಆಗ್ತದೆ ಅಂತ ಹೇಳ್ಬಿಟ್ಟು ಬೇಬಿ ಸಿಟ್ಟಿಂಗ್ ಅಲ್ಲಿ ಎಲ್ಲ ಖರ್ಚು ಮಾಡಿಬಿಟ್ಟು ಮಕ್ಕಳನ್ನ ಸೇರಿಸ್ತಾ ಇದ್ದಾರೆ. ಅದಕ್ಕೆ ನಾವು ಸುಮಾರು ಸಲ ಸಿ ಡಿ ಪಿ ಅವರಿಗೆ ಮನವಿ ಮಾಡಿದೀವಿ, ಟೀಚರ್ ಗಮನಕ್ಕೂ ತಿಳಿಸಿದೀವಿ, ಪಂಚಾಯತಿಗೂ ತಿಳಿಸಿದೀವಿ. ಈಗ ಮೊನ್ನೆ ತಾನೇ ಗ್ರಾಮ ಸಭೆಯಲ್ಲಿ ನಾವು ಕೂಡ ಹೇಳಿದ್ವಿ, ಶಾಸಕರಿಗೆ ನಮ್ಮ ಊರವರು ಮನವಿ ಕೂಡ ಮಾಡಿದ್ದಾರೆ, ಸರ್ ಇಲ್ಲಿ ಟೀಚರ್ ಕರೆಕ್ಟ್ ಆಗಿ ಬರ್ತಾ ಇಲ್ಲ, ಸುಮಾರು ಇಪ್ಪತ್ತೈದು ಮಕ್ಕಳು ಈಗ ಬರ್ತಾ ಇದ್ರು, ಈಗ ಹೋಗಿ ಹೋಗಿ ಐದು ಆರು ಮಕ್ಕಳಾಗಿದ್ರೆ ಟೀಚರ್ ಕರೆಕ್ಟ್ ಆಗಿ ಬರ್ತಾ ಇಲ್ಲ ಅಂತೇಳಿ ಈಗ ಗ್ರಾ ಹಾಗಾಗಿ ಸಿ ಡಿ ಪಿ ಅವರ ಗಮನಕ್ಕೂ ಗ್ರಾಮ ಸಭೆಯಲ್ಲಿ ಅಧ್ಯಕ್ಷರು ಎಲ್ಲರಿದ್ದ ಅಧಿಕಾರಿಗಳು, ಹಾಗೆ ಶಾಸಕರ ಗಮನಕ್ಕೆ ತಿಳಿಸಿದೀವಿ. ಶಾಸಕರ ಗಮನಕ್ಕೆ ತಿಳಿಸಿದ್ರು ಕೂಡ ಟೀಚರು ಆ ಮೀಟಿಂಗ್ ನ ಮಾರನೇ ದಿನ ಒಂದು ವಾರ ಬರಲಿಲ್ಲ. ನಿನ್ನೆ ತಾನೇ ಬಂದಿದ್ದಾರೆ, ಮೀಟಿಂಗ್ ಮಾಡಿದ ಅಲ್ಲಿಂದ ನಿನ್ನೆ ಒಂದು ದಿನ ಬಂದಿದ್ದಾರೆ, ಪುನಃ ಇವತ್ತು ಬಂದಿಲ್ಲ. ಮಕ್ಕಳು ದಿನಪ್ರತಿ ಹೀಗೆ ಬರ್ತಾರೆ ಹೋಗ್ತಾರೆ. ತಂದೆ ತಾಯಿಂದ್ರು ಏನ್ ಮಾಡ್ತಾರೆ ಅಂದ್ರೆ ಮಕ್ಕಳು ಅಂಗನವಾಡಿಗೆ ಬಿಟ್ಟು ಹೋಗ್ತೀವಿ ಅಂತೇಳಿ ಬಿಟ್ಟು ಹೋಗ್ತಾರೆ ಪಕ್ಕದ ಮನೆಯಲ್ಲಿ. ಮಕ್ಕಳು ಬಂದು ಇಲ್ಲಿ ಅಲ್ಲಿ ಇಲ್ಲೆಲ್ಲ ಇರ್ತಾರೆ. ಹಾಗೆ ಬೀದಿ ನಾಯಿಗಳು ಕೂಡ ಹೆಚ್ಚಾಗಿದೆ, ನಾಯಿಗಳೆಲ್ಲ ಅವರ ಜೊತೆಲಿ ಇರ್ತವೆ. ಹಾಗಾಗಿ ನಾಳೆಗೆ ಅನಾಹುತಗಳಾದ್ರೆ ಇದಕ್ಕೆ ಯಾರು ಹೊಣೆಗಾರರು? ಊರು ಚೆನ್ನಾಗಿದೆ, ಆದ್ರೆ ಇಲ್ಲಿಗೆ ಬರುವಂತ ಟೀಚರ್ದು ವ್ಯವಸ್ಥೆ ನಿರ್ಲಕ್ಷ್ಯದಿಂದ ಮಕ್ಕಳಿಗೆ ತುಂಬಾ ತೊಂದರೆ ಆಗ್ತಿದೆ. ಹಾಗಾಗಿ ಇದರ ಬಗ್ಗೆ ಶಾಸಕರು ಮತ್ತೆ ಅದಕ್ಕೆ ಸಂಬಂಧಪಟ್ಟ ಸಿ ಡಿ ಪಿ ಅವರು ಕ್ರಮ ತಗೊಳ್ಬೇಕು.
ನನ್ನ ಹೆಸರು ಮೊನ್ನಪ್ಪ ಅಂತ. ನಾನು ಈ ಪಾಲೆಮಾಡು ಕಬಡಕೇರಿ ಕ್ಷೇತ್ರದ ಪಂಚಾಯತ್ ಸದಸ್ಯ. ಈಗ ಇಲ್ಲಿ ಸಮಸ್ಯೆಗಳನ್ನ ಕಾಣ್ತಿದ್ದೀರಿ. ಈ ಅಂಗನವಾಡಿಯನ್ನ ನೂತನ ಅಂಗನವಾಡಿ ಕಟ್ಟಿ ಈಗ ಒಂದು ಎರಡು ವರ್ಷಗಳಾಗಿದೆ. ಇದು ಹಿಂದೆ ಕೂಡ ನಾವು ಈ ಅಂಗನವಾಡಿಗಳನ್ನ ನಡ್ಸ್ಕೊಂಡು ಬರ್ತಿದ್ದು. ಮತ್ತೆ ಈಗ ಯಾರು ನೇಮಕ ಆಗಿದ್ದಾರೆ, ಸುಮಾ ಅನ್ನೋ ಒಂದು ಟೀಚರ್ ಇಲ್ಲಿ ನೇಮಕ ಆಗಿದ್ದಾರೆ. ಅವ್ರ ಬಗ್ಗೆ ಬಹಳಷ್ಟು ಸಾರಿ ನಾವು ಕಂಪ್ಲೇಂಟ್ಗಳನ್ನ ಮಾಡಿದ್ದೀವಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೂ ಕಂಪ್ಲೇಂಟ್ ಮಾಡಿದ್ದೀವಿ. ಹಾಗೇನೆ ಈಗ ಎರಡು ಬಾರಿ ಇಲ್ಲಿ ಒಂದು ಜಿಲ್ಲಾಡಳಿತ ಸಭೆ ಕರೆದಾಗ ಅಲ್ಲೂ ಒಂದು ಕಂಪ್ಲೇಂಟ್ ಮಾಡಿದ್ದೀವಿ. ಅವ್ರು ಸರಿಯಾದ ರೀತಿಯಲ್ಲಿ ಜವಾಬ್ದಾರಿ ಕರ್ತವ್ಯ ನಿರ್ವಹಿಸ್ತಿಲ್ಲ ಅನ್ನೋದ್ರ ಬಗ್ಗೆ ಒಂದು ಕಂಪ್ಲೇಂಟ್ ಇದೆ. ಈಗ ಈಗ ನೋಡ್ತಿದ್ದೀರಿ ತಾವುಗಳು ಕೂಡ. ಮತ್ತೆ ಮೊನ್ನೆ ಕೂಡ ಗ್ರಾಮ ಸಭೆಯಲ್ಲೂ ಕೂಡ ಶಾಸಕರ ಗಮನಕ್ಕೆ ತಂದಿದ್ದೀವಿ, ಮತ್ತೆ ಸಿ ಡಿ ಪಿ ಅವರ ಹತ್ರ ಮಾತಾಡಿದ್ದೀವಿ. ಆದ್ರೆ ಅವರ ಆ ಬೇಜವಾಬ್ದಾರಿತನ ಇಲ್ಲಿ ಬಿಡ್ತಿಲ್ಲ. ಈಗ ಇಲ್ಲಿ ನಮಗೆ ಏನ್ ಕಾಣುತ್ತೆ ಅಂದ್ರೆ, ಸರ್ಕಾರನೇ ಈ ತರ ಆದ್ರೆ ಪರಿಸ್ಥಿತಿ ಒಂದು ಒಂದು ಯಾರು ಕೆಲಸ ಮಾಡುವಂತ ಅದೇ ಒಂದು ಜವಾಬ್ದಾರಿ ಇರುವಂತ ಒಬ್ಬರು ಕಾರ್ಯಕರ್ತ ಇದ್ರೆ ಆ ಕಾರ್ಯಕರ್ತೆಯನ್ನ ಮಾತಾ ಪ್ರಶ್ನೆ ಮಾಡುವಂತ ತಾಕತ್ತು ಇವತ್ತು ಸಿ ಡಿ ಪಿ ಅವರಿಗೆ ಇಲ್ಲ ಅಂತಂದ್ರೆ ಇಂಥ ಅಪಹಾಸ್ಯದ ಆಡಳಿತ ಬೇಕಾ ಅನ್ನೋದು ಈಗ ನನ್ನ ಪ್ರಶ್ನೆ ಇದೆ. ಇವತ್ತು ಈಗ ಈ ಮಕ್ಕಳೆಲ್ಲ ಬೀದಿಗೆ ಕೂತ್ಕೊಂಡಿದ್ದಾರೆ. ಈ ಮಕ್ಕಳಿಗೆ ರಕ್ಷಣೆ ಕೊಡುವವರು ಯಾರು? ಸಿ ಡಿ ಪಿ ಈ ಮಕ್ಕಳಿಗೆ ಏನಾದ್ರೂ ಹೆಚ್ಚು ಕಡಿಮೆ ನೋಡಿ, ಬೀದಿ ನಾಯಿಗಳಿದ್ದಾವೆ, ಜೊತೆಲಿ ನಾಯಿಗಳಿದ್ದಾವೆ. ಏನಾದ್ರೂ ಅದಕ್ಕೆ ಹೆಚ್ಚು ಕಡಿಮೆ ಆಗಿ ಆ ಹೆಚ್ಚು ಕಡಿಮೆ ಆಗಿ ಮಕ್ಕಳನ್ನ ಏನಾದ್ರೂ ಕಡಿದ್ರೆ ಅದಕ್ಕೆ ಕಾರಣ ಯಾರು ಪ್ರಶ್ನೆ ಇದೆ. ಇದನ್ನ ಇದನ್ನು ಶಾಸಕರು ಕೂಡ ಬಹಳಷ್ಟು ಸೀರಿಯಸ್ ಆಗಿ ತಗೊಳ್ಬೇಕಾಗುತ್ತೆ. ಶಾಸಕರು ಕೂಡ ದಯವಿಟ್ಟು ನನ್ನ ಶಾಸಕರೇ ಶಾಸಕರೇ ನಿಮ್ಮಲ್ಲಿ ಮನವಿ ನನ್ನದು, ನೀವು ಒಬ್ಬರು ಶಾಸಕರಾಗಿ ಇಂಥ ಒಂದು ಸಮಸ್ಯೆಗಳನ್ನ ಮೂರು ಬಾರಿ ನಿಮ್ಮ ಗಮನಕ್ಕೆ ತಂದೀವಿ ಅಂದ್ರೆ ತಕ್ಷಣದಲ್ಲಿ ನೀವು ತಾವು ಕ್ರಮ ತಗೊಳ್ಳಿ. ತಾವು ಕ್ರಮ ತಗೊಳ್ಳಿಲ್ಲ ಅಂದ್ರೆ ನೋಡಿ, ಇಂಥ ಮತ್ತೆ ನಾವು ಇಲ್ಲಿ ಆಗುವಂತ ಎಲ್ಲ ಘಟನೆಗಳಿಗೂ ಅಧಿಕಾರಿಗಳ ನಿರ್ಲಕ್ಷ್ಯತನ, ಇಲ್ಲಿ ನಮ್ಮ ಕೊಡಗಿನ ಸಮಸ್ಯೆಗಳನ್ನ ಯಾರ ಹತ್ರ ನಾವು ಈ ಬಡವರ ಸಮಸ್ಯೆಗಳನ್ನ ಕೇಳಬೇಕು ಅನ್ನೋದು ಇಲ್ಲಿ ಪ್ರಶ್ನೆಗಳು ಕಾಣ್ತಿದ್ದೇವೆ. ಅದಕ್ಕೆ ದಯವಿಟ್ಟು ಶಾಸಕರು.
ನನ್ನ ಹೆಸರು ಪ್ರಿಯಾಂಕಾ ಅಂತೇಳಿ, ಒದ್ದೂರು ಪಾಲೆಮಾಡು ಗ್ರಾಮದಿಂದ ಮಾತಾಡ್ತಾ ಇದ್ದೀವಿ. ಈಗ ಪ್ರತಿದಿನ ನಾವು ಮಕ್ಕಳನ್ನ ಕರ್ಕೊಂಡು ಬರ್ತಾ ಇದ್ದೀವಿ. ಬಂದು ಈಗ ನಾಲ್ಕೈದು ಮಕ್ಕಳಿದ್ದಾರೆ. ಇದು ಅಂಗನವಾಡಿಲಿ ಟೀಚರ್ಸ್ಗಳು ಬರ್ತಾ ಇಲ್ಲ. ದಿನ ಬರಬೇಕಾಗಿತ್ತು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆ ಗಂಟ ಟೀಚರ್ ಇರಬೇಕು, ಇವಾಗ ಇರ್ತಾ ಇಲ್ಲ ಅವರು. ಈಗ ಮಕ್ಕಳಿಗೆ ದಿನನಿತ್ಯ ಹೀಗೆ ಆದರೆ ನಾವು ಎಲ್ಲಿಗೆ ಏನು ಮಾಡಬೇಕು, ಏನು ಮಾಡ್ಬೋದು? ನಾವು ದಿನ ಕೆಲ್ಸಕ್ಕೆ ಹೋಗೋರು, ನಾವು ಏನು ಮಾಡ್ಬೋದು? ಈಗ ನಾವು ಎಷ್ಟು ಅಂತ ನಾವು ಮಕ್ಕಳನ್ನ ನೋಡ್ಕೊಂಡಿರೋಕ್ಕಾಗತ್ತೆ? ಅಂಗನವಾಡಿ ಅಂತ ಇದೆ ಗ್ರಾಮದಲ್ಲಿ ಅಂತೇಳಿ, ಅಂಗನವಾಡಿ ಅಂತೇಳಿ ಇದ್ದು ಟೀಚರ್ ಇಲ್ಲ, ಏನು ಮಾಡ್ಬೋದು ಇದಕ್ಕೆ? ಇದಕ್ಕೆ ನೀವೇ ಒಂದು ನಮಗೆ ಉತ್ತರ ಹೇಳ್ಕೊಡ್ಬೇಕು. ಇದಕ್ಕೆ ನೀವೇ ಒಂದು ದಾರಿ ಹೇಳಿ. ಶಾಸಕರಿಗೆ ನಾವು ಅರ್ಜಿ ಕೊಟ್ಟಿದ್ದೀವಿ, ಅರ್ಜಿ ಕೊಟ್ಟು ಅವ್ರೇನು ಕ್ರಮಗೊಂಡಿಲ್ಲ. ಸಿ ಡಿ ಪಿ ಅವರಿಗೂ ನಾವು ಇದು ಕೊಟ್ಟಿದ್ದೀವಿ, ಅವರು ಸಹ ಏನು ಕ್ರಮಗೊಂಡಿಲ್ಲ. ಇದಕ್ಕೆ ನೀವೇನಾದರೂ ಪರಿ ಪರಿಹಾರ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ ನಾವು.